ನಾನು ನಾನೇ ನಾನೆನುತ್ತೆ ಕಿರಿಕೊಡದ ನೀರ್ ಗಾನಗೆಯ್ವುದು ಹೆಮ್ಮೆಯಿಂ ಕಡಲ ಮರೆತು ನೂನದಿಂದೆಲ್ಲವನುವಬ್ಧಿಯೊಳಗದನಿರಿಸೆ ಮೌನವದು ಮಣ್ಕರಗಿ ಮಂಕುತಿಮ್ಮ.
ಒಂದು ಕೊಡ ಮತ್ತು ಕಡಲನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಒಂದು ಅದ್ಭುತವಾದ ಸಂದೇಶವನ್ನು ಗುಂಡಪ್ಪನವರಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಕೊಡದಲ್ಲಿ ನೀರು, ಆ ನೀರು ಯಾವಾಗಲೂ ನಾನೇ ನಾನೇ ಅಂತ ಅಹಂಭಾವದಿಂದ ಕೊಚ್ಕೊಳ್ತಾ ಇರತ್ತಂತೆ. ಅದೇ ಆ ಕೊಡವನ್ನು, ಆ ಕೊಡದ ನೀರನ್ನು ಕೋ ಅದ ಅದಕ್ಕಿಂತಲೂ ಕೋಟ್ಯಾಂತರ ಪಟ್ಟು ಹೆಚ್ಚಾಗಿರುವ ಒಂದು ಕಡಲಿನಲ್ಲಿ ತೆಗೆದುಕೊಂಡು ಹೋಗಿ ಹಾಕಿದಾಗ ಆ ನೀರು ಕಡಲಿನಲ್ಲಿ ಒಂದಾಗತ್ತೆ, ಆ ಮಣ್ಣು ಕರಗೋಗುತ್ತೆ. ಆಗ ಅದರ ನಾನು ಅನ್ನೋ ಭಾವ, ಆ ಅಹಂಭಾವ ಇರುತ್ತಲ್ಲ, ಅದು ಕರಗಿ ಹೋಗ್ಬಿಡುತ್ತೆ, ಅದರಲ್ಲಿ ಸೇರ್ಕೊಂಡು ಬಿಡುತ್ತೆ ಅಂತ ಹೇಳ್ತಾರೆ. ಅಂದರೆ ಈ ನಾನು ನಾನು ಅನ್ನೋ ಒಂದು ನಾವು ಒಂದು ಸ್ವಲ್ಪ ನಮ್ಮ ಹತ್ರ ಇರೋ ಒಂದು ಅಲ್ಪ ಜ್ಞಾನವನ್ನೇ ಇಟ್ಕೊಂಡು ನಾವು ಕೊಚ್ಕೊಳ್ತಾ ಇರ್ತೀವಿ, ನನಗೆಲ್ಲ ಗೊತ್ತು ಹಾಗೆ ಹೇಗೆ ಅಂತ. ಆದರೆ ಇಡೀ ಪ್ರಪಂಚ ದೊಡ್ಡ ಜ್ಞಾನ ಸಾಗರ, ಅದರಲ್ಲಿ ನಾವು ತಿಳ್ಕೊಂಡಿರೋದು ಒಂದು ಬಿಂದುವಿನಷ್ಟು ಅಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು ಅಂತ. ಇದೇ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.